ಕನ್ನಡದ ವೈದ್ಯಕೀಯ ಬರಹಗಳ ಕರ್ತೃ ಡಾಕ್ಟರ್ ಎಚ್ ಡಿ ಚಂದ್ರಪ್ಪ ಗೌಡ ಅವರ ಸಂಸ್ಮರಣೆ ಕಾರ್ಯಕ್ರಮವು ಕಾರ್ಯಕ್ರಮವನ್ನ ಮಾರ್ಚ್ ಹತ್ತರಂದು ಭಾನುವಾರ ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ನಡೆಸಲಾಗುವುದು ಎಂದು ಶ್ರೀಮತಿ ಆಶಾ ಶೇಷಾದ್ರಿ ಅವರು ಮಾಹಿತಿ ನೀಡಿದ್ದಾರೆ.
ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಇದೇ ಭಾನುವಾರ ಅಂದರೆ ಹತ್ತು ಮೂರು ಇಪ್ಪತ್ತು ಇಪ್ಪತ್ನಾಲ್ಕರಂದು ಡಾಕ್ಟರ್ ಚಂದ್ರಪ್ಪ ಗೌಡರ ನಾಡಿ ನುಡಿಯ ನಿಪುಣ, ಸಾಹಿತ್ಯ ಲೋಕದ ಅಮೂಲ್ಯ ರತ್ನ ಅವರ ಸಂಸ್ಮರಣೆ ಮತ್ತು ಸಾಹಿತ್ಯ ಸಂಪುಟಗಳ ಬಿಡುಗಡೆ ಸಮಾರಂಭ ನಡೀತಾ ಇದೆ. ಕಾರಣ ಏನು ಅಂದರೆ, ಅವರು ಶಸ್ತ್ರವೈದ್ಯರಾಗಿ ಅನೇಕ ಸಹಸ್ರಾರು ಶಸ್ತ್ರಚಿಕಿತ್ಸೆಗಳನ್ನು ಮಾಡಿ ಅವರು ಅದರಲ್ಲಿ ನಿಪುಣರಾಗಿದ್ದರು. ಕೊನೆಗೆ ಜನರ ಒಂದು ಸ್ವಾಸ್ಥ್ಯದ ಬಗ್ಗೆ ಅವರ ಒಂದು ಮಾಹಿತಿ ಕೊರತೆಯಿಂದ ಸಾವು ನೋವುಗಳು ಉಂಟಾಗಬಾರ್ದು ಅಂತ ಹೇಳ್ಬಿಟ್ಟು ಕನ್ನಡದಲ್ಲಿ ವೈದ್ಯ ಸಾಹಿತ್ಯನ ರಚನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅದರಲ್ಲೂ ಶಸ್ತ್ರವೈದ್ಯದ ಬಗ್ಗೆ ಬ ಲೇಖನಗಳು ಅಥವಾ ಸಾಹಿತ್ಯ ಬಹಳ ಕಡಿಮೆ ಇರೋದ್ರಿಂದ ಶಸ್ತ್ರವೈದ್ಯ ಹೇಗೆ ಪ್ರಾರಂಭ ಆಯಿತು, ಸಾವಿರ ವರ್ಷದ ಹಿಂದೆ ಹೇಗೆ ಪ್ರಾರಂಭ ಆಗಿ ಇವತ್ತು ಹೃದಯ ಬದಲಿ ಜೋಡಾವಣೆಯ ತನಕ ಅವರು ಸಂಪೂರ್ಣವಾದ ವಿವರಣೆಯನ್ನು ಅನೇಕ ಪುಸ್ತಕಗಳ ರೂಪದಲ್ಲಿ ನೀಡಿದ್ದಾರೆ. ಅವರ ಸಾಹಿತ್ಯ ಸತ್ವವನ್ನು ನೋಡಿ ಅನೇಕ ಪ್ರಶಸ್ತಿಗಳು ಎಲ್ಲ ಬಂದುಂಟು. ಮತ್ತು shivamogga ಜಿಲ್ಲೆಯ ಅವರು ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರೂ ಆಗಿದ್ದರು. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಯಶಸ್ವಿಗೊಳಿಸಬೇಕಂತ.